ಪ್ರಾಬ್ಲಮ್ಸ್ ನ ಹುಟ್ಟಾಕ್ತಾ ಇದ್ದಾರೆ. ಇದು ಮಾಡೋದ್ರಿಂದ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತೈತೆ ಹೊರತು ಸಮಸ್ಯೆ ಡೆವಲಪ್ಮೆಂಟ್ ಅಂತೂ ಆಗಲ್ಲ. ಅದೇ ಹಣ, ಅದೇ ಅಧಿಕಾರಿಗಳು. ಇನ್ನು ಮುಖ್ಯಮಂತ್ರಿನ ಬೇರೆ ಚೇರ್ಮನ್ ಮಾಡಿದ್ದಾರೆ. ಇರೋ ಮೀಟಿಂಗೇ ಕರೆಯಕ ಆಗ್ತಾ ಇಲ್ಲ ಮುಖ್ಯಮಂತ್ರಿಗಳಲ್ಲಿ. ಕೈಲಿ ಇರೋ ಮೀಟಿಂಗ್ನೇ ಮಾಡೋಕ್ಕೆ ಮುಖ್ಯಮಂತ್ರಿಗಳ ಕೈಲಿ ಆಗ್ತಾ ಇಲ್ಲ ಈಗ. ಇನ್ನು ಕಾರ್ಪೊರೇಷನ್ ಬಂದು ಮೀಟಿಂಗ್ ಮಾಡ್ತಾರ? ಅಧಿವೇಶನನೇ ಅರವತ್ತು ದಿನ ನಡ್ಸಕ್ ಆಗ್ತಾ ಇಲ್ಲ ಇವ್ರ ಕೈಲಿ. ಇನ್ನು ಕಾರ್ಪೊರೇಷನ್ ಬಂದು ಅಧಿವೇಶನ ನಡೆಸ್ತಾರ ಸಿ ಎಂ? ಎಲ್ಲ ಓಳು, ಎಲ್ಲ ಬರೀ ಓಳು. ಇವ್ರ ಓಳ್ಗೆ ಬೆಂಗಳೂರು ಹಾಳು ಹಾಳು ಹಾಳು. ಬೆಂಗಳೂರು ಓಳು ಓಳು ಓಳು. ಇವ್ರು ಬಂದ್ಮೇಲೆ, ಕಾಂಗ್ರೆಸ್ ಬಂದ್ಮೇಲೆ ಬೆಂಗಳೂರು ಹಾಳು ಹಾಳು ಹಾಳು.
ಸರ್, ಕೊಪ್ಪಳದಲ್ಲಿ ಇವತ್ತು ರಾಮುಲು ಮತ್ತೆ ಏನು ರೆಡ್ಡಿ ಅವರು ಒಟ್ಟಿಗೆ ಕೂಡ ಒಟ್ಟು ಕಾಣಿಸ್ಕೊಂಡಿರೋದು. Vijayendra ಅವರು ಎರಡು ಕೈ ಎತ್ತಿ ಒಂದು ಒಟ್ಟಾಗಿದ್ದೀವಿ ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ ಸರ್. ಇಬ್ಬರ ನಡುವೆ ವೈಮನಸ್ಸಿತ್ತು.
ಬಹಳ ದಿನದಿಂದ ನಡೀತಾ ಇತ್ತು ಅವರಿಬ್ಬರ ಮಧ್ಯೆ ಮಾತುಕತೆ. ಈಗ ಅದು ಪಾರ್ಟಿ ದೃಷ್ಟಿಯಿಂದ ಅವರಿಬ್ಬರು ಒಟ್ಟಾಗಿರೋದು ಒಳ್ಳೇದು, ಸ್ವಾಗತ.
ಈಗ ಒಟ್ಟಾಗಿದ್ದಾರೆ ಇಲ್ವ ಅನ್ನೋದು ಇನ್ನೂ ಸ್ಪಷ್ಟ ಇಲ್ಲ.
ಆಗ್ತಾರೆ, ಹೇಳಿದಾರಲ್ಲ, ಯಾರ ಮಧ್ಯಸ್ಥಿಕೆನೇ ಬೇಡ ನಾವು ಆಗ್ತೀರಿ ಅಂತ ನಿನ್ನೆ ಜನಾರ್ದನ್ ರೆಡ್ಡಿ ಅವರು ಹೇಳಿದ ಹೇಳಿದ್ದಾರೆ.
ಇವತ್ತು ಹೇಳೋರೆ ಮಧ್ಯಸ್ಥಿಕೆ ಮಾಡೋರು ಮೂರ್ಖರು ಅಂದವ್ರೆ.
ಹೇಳಿಕೆಯನ್ನು ಕೊಡಂಗಿಲ್ಲ.
ಓಕೆ, ಧನ್ಯವಾದ.